ಗುರುತಿಸಿದಲ್ಲಿ ಜೊತೆಯಾಗಿದ್ದಂಥ ದೀಪು ನಮ್ಮ ಡೈರೆಕ್ಟರ್. ಸೊ ಈ ಸಿನಿಮಾದ ಮೊದಲನೇ ದಿವಸದಿಂದ, ಇವಾಗ ಈ ಸಿನಿಮಾ ಶುರುವಾದಾಗಿಂದ ಆದಷ್ಟು ಸಮಯವನ್ನ ಪ್ಲಾನಿಂಗ್ಗೆ ಅಂತ ತಗೊಂಡಿತ್ತು. ಸುಮಾರು ತಿಂಗಳ ಕಾಲ, ತಿಂಗಳಗಟ್ಟಲೆ ಇದಕ್ಕೆ. ಫಸ್ಟ್ ದೀಪು ನಮಗೆ ಸ್ಟೋರಿ ಹೇಳಿದಾಗ ಅವರೊಂದು ಸ್ಟೋರಿ ಬೋರ್ಡ್ ಹಾಕಿ ನಮಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಎಷ್ಟು ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ರು ಅಂದ್ರೆ, ಇವಾಗ ನಮ್ಮ ಕಾರ್ಪೊರೇಟ್ ಕಂಪ್ನೀಸ್ ಅಲ್ಲಿ ಒಂದು ಯಾವುದೇ ಒಂದು ಪ್ರಾಜೆಕ್ಟ್ ಪ್ಲಾನಿಂಗ್ ಅನ್ನು ಮಾಡಿದ್ರೆ we create a project story board. ಅದೇ ತರ ಒಂದು ಸ್ಟೋರಿ ಬೋರ್ಡ್ ಅಲ್ಲಿ ಇವ್ರ ಸ್ಕೆಚಸ್ ಎಷ್ಟು ಚೆನ್ನಾಗಿತ್ತು, ಒಂದೊಂದು ಸೀನ್, ಒಂದೊಂದು ಸ್ಕ್ರೀನ್ ಪ್ಲೇ ಕೂಡ ನಮ್ಗೆ ಸರ್ ಈ ತರ ಬೇಕು, ಈ ತರ ಸಿಚುಯೇಷನ್ ಕ್ರಿಯೇಟ್ ಆಗುತ್ತೆ, ಈ ಒಂದು ಸಿಚುಯೇಷನ್ಗೆ ಇಂಥ ಲಿರಿಕ್ಸ್ ಬೇಕು, ಇದಕ್ಕೆ ಲಿರಿಕ್ಸ್ ಆಪ್ಷನ್ಸ್ ಎಷ್ಟು ಆಪ್ಷನ್ಸ್ ಬೇಕು, ಇದಕ್ಕೆ ಯಾರ ಯಾರ ಹತ್ರ ನಾವು ಲಿರಿಕ್ಸ್ ಬರ್ಸೋಣ, ಆಮೇಲೆ ಸೀರಿಯಸ್ ಎಲ್ಲಿ ಬೇಕು. ಆದಷ್ಟು ಸಿನಿಮಾ ಕಾಮಿಡಿ, ಬರೀ ಕಾಮಿಡಿ ಜಾನರಲ್ಲಿ ಹೋಗುತ್ತೆ. ಅಲ್ಲೆಲ್ಲೋ ಒಂದೆರಡು ಕಡೆ ಕೆಲವು ಲೈನ್ಸ್ ವರ್ಕ್ ಆಗ್ತಿರ್ಲಿಲ್ಲ. ಅದನ್ನ ನಾವು ನಮಗ್ ವರ್ಕ್ ಆಗೋ ಲೈನ್ಸು ಅವ್ರಿಗೆ ವರ್ಕ್ ಆಗ್ತಿರ್ಲಿಲ್ಲ, ಅವ್ರಿಗೆ ವರ್ಕ್ ಆದ್ರೂ ಅದು ನಮ್ಗೆ ಯಾಕೋ ವರ್ಕ್ ಆಗ್ತಿಲ್ಲ ಅಂದ್ಬಿಟ್ಟು ಮತ್ತೆ ರಿವರ್ಕ್ ಮಾಡ್ತಿದ್ವಿ. ಸೊ ಆ ತರ ಸಾಕಷ್ಟು ಕೆಲಸವನ್ನ ಇನ್ಫ್ಯಾಕ್ಟ್ ನಮ್ಮ ಪ್ರದೀಪ್ ಸ್ಕೂಲ್ ಸಮುದ್ರಿತ ಶಾಲೆಯಲ್ಲಿ ನಾವು ಸೇರ್ತಾ ಇದ್ವಿ. ನಾನು, ಪ್ರದೀಪ್, ದೀಪು ಮೂರು ಜನ ಒಟ್ಟಾಗಿ ಸಾಕಷ್ಟು ಡಿಸ್ಕಷನ್ಸ್ ಮಾಡ್ತಾ ಇದ್ವಿ. ಅಂಡ್ ಪ್ರತಿಯೊಂದು ಹಾಡು ಒಂದೊಂದು ಮ್ಯಾಜಿಕಲ್ ಮೂಮೆಂಟ್ ಅಲ್ಲಿ ಹುಟ್ಟಿತು. ಇನ್ಫ್ಯಾಕ್ಟ್ ಈ ಅಯ್ಯಯ್ಯೋ ರಾಮ ಹಾಡಂತೂ ಅದು ಹೇಳಕ್ಕೆ ಸಾಧ್ಯ ಇಲ್ಲ. ಅದು ಒಂಥರ ಅನ್ಬಿಲೀವಬಲ್ ಆಗಿ ಅದು ಒಂದು ಲಿರಿಕ್ ಒಂದು ತಲೆಗೆ ಬಂತು ಕೃಷ್ಣ ಅಂತ. ಆಮೇಲೆ ಅದನ್ನ ಬರೆದ್ರು. ಇನ್ಫ್ಯಾಕ್ಟ್ ಆ ಟ್ಯೂನ್ ಬಂತು. ಟ್ಯೂನ್ ಬಂದ ತಕ್ಷಣ ಅದಕ್ಕೆ ಸರಿಯಾದ ಲಿರಿಕ್, ಇನ್ಫ್ಯಾಕ್ಟ್ ಮೂರು ಲಿರಿಕ್ ನಾವು ಚೇಂಜ್ ಮಾಡಿ ಆಮೇಲೆ ಕೃಷ್ಣ ಅವರು ಅದಕ್ಕೆ ನ್ಯಾಯ ಒದಗಿಸಿದ್ರು. ಹಾಗೆ ವಿಕ್ರಮ್ ವಸಿಷ್ಠ ಅಂತ ಇನ್ನೊಬ್ಬ ಲಿರಿಸಿಸ್ಟ್, ಅವರು ಬರೆದ್ರು. ಸತ್ಯೇಶ್ ಬೆಳ್ಳೂರ್ ಅಂತ ಸುಪ್ರಸಿದ್ಧ ಕವಿಗಳು, ಅವರು ಒಂದು ಹಾಡನ್ನ ಬರೆದಿದ್ದಾರೆ. ಸೊ ಹೀಗೆ ಆಮೇಲೆ ನಮ್ಮ ರಂಗಭೂಮಿಯ ಸ್ನೇಹಿತ ರಾಜ್ಗುರು ಹೊಸಕೋಟೆ ಅವನು ಕೂಡ ಒಂದು ಹಾಡನ್ನು ಬರೆದಿದ್ದಾನೆ. ಈ ಪ್ಯಾಥೋ ಸಾಂಗ್, ಅವನು ಯೂಶಲಿ ಕಾಮಿಡಿ ಜಾನರ್, ಬಟ್ ಅವನ ಪ್ಯಾಥೋ ಸಾಂಗ್ ನ ಒಳ್ಳೆ ದೊಡ್ಡ ಕವಿ ಬರೆದಿರುವಂತ ಒಂದು ಮಟ್ಟದಲ್ಲಿ ಬರೆದಿದ್ದಾನೆ. ಹಾಗೆ ಎಲ್ಲ ಹಾಡುಗಳನ್ನು ಬಹಳ ಅಚ್ಚುಕಟ್ಟಾಗಿ ರೂಪಿಸಲಾಯಿತು. ಆಮೇಲೆ ಇನ್ನೊಂದು ರಾಕೇಶ್, ನೀವೇ ರಾಕೇಶ್, ರಾಕೇಶ್ ಕಂಗ್ರ್ಯಾಚುಲೇಷನ್ಸ್, ತುಂಬಾ ಚೆನ್ನಾಗಿದೆ ನಿಮ್ಮ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾತ್ರ ಅಮೇಸಿಂಗ್. ಸೊ ಎಸ್ಪೆಷಲಿ ಟ್ರೈಲರ್ದು ಅಷ್ಟೇ. ಸಿನಿಮಾ ನಾವಿನ್ನ ನೋಡಿಲ್ಲ, ಅವ್ರು ನಮ್ಗೆ ಸ್ಕ್ರೀನ್ ಆದಾಗ ಹೇಳಿದ್ರು, ಬಟ್ ನಮಗೆ ಬರ್ಲಿಕ್ಕೆ ಆಗ್ಲಿಲ್ಲ, ಇನ್ನೊಂದು ಕಾನ್ಸರ್ಟ್ ಇದ್ರಿಂದ ಬರ್ಲಿಕ್ಕೆ ಆಗ್ಲಿಲ್ಲ. ಆದಷ್ಟು ಬೇಗ ತುಂಬಾ ಉತ್ಸುಕರಾಗಿದ್ದೀವಿ ನಾವು ಈ ಒಂದು ಸಿನಿಮಾ ನೋಡ್ಲಿಕ್ಕೆ. ಮತ್ತೆ Mahantesh, every timing is perfect ಒಂಥರ ನಿಮ್ಮ ಕಾಮಿಡಿ ಟೈಮಿಂಗ್ ಮಾತ್ರ ಬಹಳ ಚೆನ್ನಾಗಿದೆ. ಅಂಡ್ ನಿಮ್ಮ ಪ್ರೆಸೆನ್ಸ್ ಕೂಡ, ಸ್ಕ್ರೀನ್ ಪ್ರೆಸೆನ್ಸ್ ತುಂಬಾ ಚೆನ್ನಾಗಿದೆ ರಶ್ಮಿಕಾ. ಓವರ್ ಆಲ್ ಒಟ್ಟಾಗಿ ಅಂಡ್ DOP Hats off to sir. ಅದೇನ್ ಕಲರು, ಅದೇನು ನಾವು ಆ ಶೂಟಿಂಗ್ ಸ್ಪಾಟ್ ಅಲ್ಲಿ ಇದ್ವಿ, ಅಲ್ಲಿ ನಾವು ನೋಡಿದ್ದಕ್ಕೂ ಸ್ಕ್ರೀನ್ ಮೇಲೆ ನೋಡ್ತಾ ಇರೋದಕ್ಕೂ, ಅದು ಮಲೆನಾಡು, ಆಬ್ವಿಯಸ್ಲಿ ಮಲೆನಾಡು ಅದ್ಭುತವಾಗಿತ್ತು. ಬಟ್ ಸ್ಕ್ರೀನ್ ಮೇಲೆ ಬಂದ್ಮೇಲೆ ಹೌದಾ ಅಂತ ನಮ್ಗೆ ಅದು ಒಂದೊಂದು ಫ್ರೇಮ್ ನೋಡಿದಾಗ್ಲೂ ಅಲ್ಲಿಗೆ ನಮ್ಮನ್ನ ವಾಪಸ್ ಕರ್ಕೊಂಡು ಹೋಗುತ್ತೆ. ಎಂಟೈರ್ ಆ ಗೊರೂರ್ನಲ್ಲಿ ಶೂಟಿಂಗ್ ಆಗಿತ್ತು, ಬಹಳ ಚೆನ್ನಾಗಿದೆ. I am so happy, I am excited and ಎಲ್ರಿಗೂ ಒಳ್ಳೇದಾಗ್ಲಿ. ಧನ್ಯವಾದ.
ಎಲ್ಲ ಮಾತಾಡ್ಬಿಟ್ಟಿದ್ದಾನೆ. ಸದಾ ಹಸನ್ಮುಖಿಯಾಗಿರುವಂತ ರಾಜೇಶ್ ಸರ್ಗೆ ಅಭಿನಂದನೆಗಳು. ತುಂಬಾ ಚೆನ್ನಾಗಾಗಿದೆ ಸರ್, ಇನ್ನು ತುಂಬಾ ಚೆನ್ನಾಗಾಗತ್ತೆ. ಏನಪ್ಪಾ ಅಂದ್ರೆ ಗಣೇಶನ ಹಬ್ಬ ಆಯ್ತು, ಗಣೇಶನ ಮುಂದೆ ಕಣ್ಣೀರ್ ಹಾಕೊಂಡು ಏನಾದ್ರು ಕೊಡು ಅಂತ ಕೇಳ್ಬಿಟ್ರೆ ನಿಜವಾಗ್ಲೂ ಕೊಟ್ಬಿಡ್ತಾನೆ. ಆದ್ರೆ ಈ ದೀಪು ಒಪ್ಕೊಳ್ಳಲ್ಲ ಅಷ್ಟು ಈಸಿಯಾಗಿ, ಒತ್ತಾಡ್ಬೇಕು. ಸರಿ ನೋಡ್ರಿ ನೋಡ್ರಿ ನೋಡ್ರಿ, ಬೈಕೊಂಡಿದ್ವಿ ಎಷ್ಟೋ ಸತಿ, ಯಾಕೆ ಹಿಂಗೆ. ಆದ್ರೆ ಬೈಕೊಂಡಿದ್ ಯಾಕೆ ಅಂತ ಈ ಹಾಡುಗಳು ಕೇಳಿ ಈ ಟ್ರೈಲರ್ ನೋಡಿದಾಗ ನಮ್ಗೆ ಅರ್ಥ ಆಯ್ತು. ನಿಜವಾಗ್ಲೂ ಚೆನ್ನಾಗಿ ಬರ್ತಾ ಇದೆ ದೀಪು.
ರಾಜೇಶ್ ಗೌಡ್ರು ನಿರ್ದೇಶನದ arasayyana Prema Prasanga ಯಶಸ್ವಿಯಾಗಿ ತೆರೆ ಕಾಣಲಿ, ಯಶಸ್ವಿಯಾಗಿ 100 ದಿವಸ ಚಿತ್ರಮಂದಿರ ಓಡ್ಲಿ ಅಂತೇಳಿ ನಾವೆಲ್ಲ ಸಹಕಾರ ಇದ್ದೇ ಇರುತ್ತೆ. ಅದು ನಾವು ಸಹಿತ ಜೊತೆ ಸೇರ್ಕೊಂಡು ಅದ್ದೂರಿಯಾಗಿ ಮತ್ತೊಮ್ಮೆ ಎಲ್ಲ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡಕ್ಕೆ ಪ್ರಯತ್ನ ಪಟ್ಟು ಯಶಸ್ವಿಯಾಗಿ ತೆರೆ ಕಾಣಲಿ ಅಂತ ನಾನು ಆಶಿಸ್ತೇನೆ.
ಸುಮಾರು ದಿನಗಳಿಂದ ಬಂದು ಈ ತರ ಒಂದು ಮೂವಿ ಮಾಡ್ತೀವಿ ಅಂದಾಗ ನನ್ಗೆ ಆಶ್ಚರ್ಯ ಆಯ್ತು. ಬಟ್ ಅವರು ಆಲ್ರೆಡಿ ಸುಮಾರು ಎಲ್ಲಾ ಪ್ರೊಡ್ಯೂಸರ್ಗಳಿಗೂ ಅವರು ಸಿ ಆಗಿ ಅಪಾಯಿಂಟ್ ಆಗಿದ್ದಾರೆ. ಬಟ್ ನಮ್ಗೆ ಎಲ್ಲೋ ಒಂದ್ ಕಡೆ ಈ ಸಿನಿಮಾ ಹೆಸರು ಕೇಳಿದಾಗ ಇದು ಒಂದು ಹೊಸ ಕಾಮಿಡಿ ಚಿತ್ರ ಮಾಡ್ತಾ ಇದಾರೆ, ಮಾಡಿ ಒಳ್ಳೇದಾಗ್ಲಿ ಅಂತ ಅವತ್ತೂ ಕೂಡ ಹೇಳಿದ್ವಿ. ನಮ್ ಕಡೆಯಿಂದ ಏನ್ ಸಹಕಾರ ಬೇಕು ಕೊಡ್ತೀವಿ ಅಂತ ಹೇಳಿದ್ವಿ. ಈಗ್ಲೂ ಕೂಡ ಅದೇ ತರ ನಡ್ಕೋತಾ ಇದೀವಿ. ಮುಂದೆ ಈ ಚಿತ್ರ ಯಶಸ್ವಿಯಾಗಿ ಕನ್ನಡ ನಾಡಿನಾದ್ಯಂತ ಒಳ್ಳೆ ಯಶಸ್ವಿ ಆಗ್ಲಿ ಅಂತ ನಮ್ ಕಡೆಯಿಂದ ಹಾರೈಸ್ತಾ ಇದೀವಿ. Thank you.
Rajesh ಅವ್ರ ಬಗ್ಗೆ ಒಂದ್ ಮಾತು ಹೇಳ್ಬಹುದು, ನಾನು 5 ಇಯರ್ಸ್ ಇಂದ ನೋಡ್ತಾ ಇದ್ದೀನಿ. ಅವ್ರು ಏನ್ ಮಾಡಿದ್ರು ತುಂಬಾ ಪ್ಯಾಷನ್ ಇಂದ ಮಾಡ್ತಾರೆ. ಅವರು CA ಆಗಿರ್ಬೋದು, ಅವ್ರ ಜಿಮ್ ಆಗಿರ್ಬೋದು, ಅಥವಾ ಪ್ರೊಡಕ್ಷನ್ ಆಗಿರ್ಬೋದು, ಪ್ರತಿಯೊಂದು. ಈಗ LLB ಕೂಡ ಮಾಡಿದ್ದಾರೆ. ಸೊ ಎಲ್ಲ ಸೇರಿಸಿ ನೋಡಿದ್ರೆ ಅವರು is full of passion and I wish. Arasayyana Prema Prasanga ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತೀನಿ. ನಾನು ಹಾಡು ಫಸ್ಟ್ ನೋಡಿದ್ದೆ, ತುಂಬಾ ಚೆನ್ನಾಗಿದೆ ರಾಜೇಶ್ ಅವರೇ, and I wish you all the best.
ತುಂಬಾ ಒಳ್ಳೆ ಸಿನಿಮಾ, ತುಂಬಾ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಡೈರೆಕ್ಷನ್ ಆಗ್ಬೋದು, ಮತ್ತೆ ಆಕ್ಟಿಂಗ್ ಅಂತೂ ಒಬ್ರಿಗಿಂತ ಒಬ್ರು, ಅಂದ್ರೆ ಒಂದೊಂದು ಸೀನು ತಿಂದಾಕ್ತಾರೆ, ಅಷ್ಟು ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ. ಮ್ಯೂಸಿಕ್ ಕೂಡ ತುಂಬಾ ಚೆನ್ನಾಗಿದೆ. ಒಂದು ಪರಿಪೂರ್ಣವಾದ ಸಿನಿಮಾ. ಬಹಳ ದಿನಗಳ ನಂತರ ತುಂಬಾ ಎಲ್ಲೂ ಕೂಡ ನಿಮ್ಗೆ ಒಂದು ಸೆಕೆಂಡ್ ಕೂಡ ಎಲ್ಲೂ ಬೋರ್ ಇಡ್ಸಲ್ಲ, ಅಷ್ಟು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ದೀಪು ಡೈರೆಕ್ಷನ್ ಆಗ್ಬೋದು, ಮಹಾಂತೇಶ್ ಅವರ ಆಕ್ಟಿಂಗು, ಪ್ರತಿಯೊಬ್ಬರು ಕಲಾವಿದರು ತುಂಬಾ ಅದ್ಭುತವಾಗಿ ಆಕ್ಟಿಂಗ್ ಮಾಡಿದ್ದಾರೆ.
ಶಿವರಾಮೇಗೌಡ ಸರ್ ಅಂಕಲ್ ಮತ್ತೆ ಬಾಲಸುಬ್ರಹ್ಮಣ್ಯ ಅಂಕಲ್ ಈಗ ಬರ್ಲೇಬೇಕು ನನ್ ಜೊತೆ ಅಂತ ಕರ್ಕೊಂಡು ಬಂದ್ರು. ಆಮೇಲೆ ಬಂದ್ಮೇಲೆ ಗೊತ್ತಾಯ್ತು ರಾಜೇಶ್ ಗೌಡ್ರ ಸಿನಿಮಾ ಇದು ಅಂತ. ನಾವು ಕಬಡ್ಡಿ ಲೀಗ್ ಮಾಡಿದಾಗ ಅವರು ಕೂಡ ಒಂದ್ ತಂಡನ ತಗೊಂಡಿದ್ರು. ಅಲ್ಲಿ ತುಂಬಾ ಎಷ್ಟೋ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿದ್ರು. ಆದ್ರೆ ಸಿನಿಮಾ ಬಗ್ಗೆ ಮಾತ್ರ ಏನು ಹೇಳಿರ್ಲಿಲ್ವಲ್ಲ ಸರ್, ಸರ್ಪ್ರೈಸ್ ಆಗಿ ಇಟ್ಟಿದ್ರ? ಸರ್ಪ್ರೈಸ್ ಆಗಿ ಇಟ್ಟಿದ್ರು. arasayyana prema prasanga ಅನ್ನೋ ಒಂದು ಅದ್ಭುತವಾದ ಟೈಟಲ್ ನ ಇಟ್ಕೊಂಡು ಒಂದು ಹೊಸ ಟೀಮ್ ನ ಕಟ್ಕೊಂಡು ಹೊಸ ನೀವೊಂಥರ ಹೀರೋ ಆಗಿ ಈಗ ಹೊಸ ಪಾದಾರ್ಪಣೆ ನಮ್ಮ ಬೆಳ್ಳಿ ಪರದೆ ಮೇಲೆ. ಸೊ ಒಂದ್ ಒಳ್ಳೆ ಪ್ರಯತ್ನಕ್ಕೆ ಎಲ್ಲ ನಮ್ಮ ಟೀಮ್ ಯಾರಿದೀವಿ ಎಲ್ಲರೂ ಮತ್ತೆ ನಮ್ಮ ಪ್ರೇಕ್ಷಕ ವೃಂದದವರು ಎಲ್ಲರೂ ಕೂಡ ನಾವು ಇವರೊಟ್ಟಿಗಿದ್ದು ಈ ತರ ಚಿತ್ರಗಳನ್ನ ಗೆಲ್ಲಿಸ್ಕೊಂಡ್ರೆ ಇನ್ನಷ್ಟು ಹೊಸ ಪ್ರೊಡ್ಯೂಸರ್ಸ್, ಹೊಸ ಡೈರೆಕ್ಟರ್ಸ್ಗೆ ನಾವು ಎನ್ಕರೇಜ್ ಮಾಡ್ದಷ್ಟೇ ಖುಷಿ ಆಗುತ್ತೆ. ಇದು ಸೆಪ್ಟೆಂಬರ್ 19ನೇ ತಾರೀಕು arasayyana prema prasanga ಬರ್ತಾ ಇದೆ. ಈ ಪ್ರಸಂಗಗಳನ್ನೆಲ್ಲ ನೋಡುವಂತ ನಮ್ಮ ಪ್ರೇಕ್ಷಕರು ನೋಡಿ ಹರಸಿ ಗೆಲ್ಸಿ. All the very best to the entire team.
Same Guruprasad ಅವರ ಸಿನಿಮಾಟೋಗ್ರಫಿ ಮತ್ತೆ ಸುನೀಲ್ ಅವರ ಎಡಿಟಿಂಗ್ ಇರುವ ಮತ್ತೊಂದು ಸಿನಿಮಾ ವರ್ಕ್ ಮಾಡ್ತಾ ಇದ್ದಾಗ ದೀಪು ಅವರು ಆ ಸಿನಿಮಾ ನೋಡಿ ನನಗೆ ಒಂದು ಆಪರ್ಚುನಿಟಿ ಕೊಟ್ಟಿದ್ದು. ಸೊ ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ಲಾಸ್ಟ್ ಟೈಮ್ ಕೂಡ ನಾನು ಇದನ್ನ ಹೇಳಿದ್ದೆ, ಸ್ಕೋರ್ ಚೆನ್ನಾಗಿ ಬಂದಿದೆ ಅಂತ ನಿಮ್ಗೆ ಏನಾದ್ರು ಅನ್ಸಿದ್ರೆ ಅದಕ್ಕೆ ಖಂಡಿತವಾಗ್ಲೂ ಗುರುಪ್ರಸಾದ್ ಅವರ ಸಿನಿಮಾಟೋಗ್ರಫಿ ಕಾರಣ. ಎಲ್ಲರೂ ಕೂಡ ಸಿನಿಮಾ ನೋಡಬಹುದು, ಸಕುಟುಂಬ ಸಪರಿವಾರ ಸಮೇತರಾಗಿ ಒಂದು ಸಿನಿಮಾ ನೋಡಬಹುದು. ದಯಮಾಡಿ ಎಲ್ಲರೂ ಸಿನಿಮಾ ನೋಡಿ, ನಮ್ಮನ್ನ ಹರಸಿ ಹಾರೈಸಿ. ಧನ್ಯವಾದಗಳು ರಾಜೇಶ್ sir, thank you so much. Deepu, thank you so much. ಎಲ್ಲರಿಗೂ ಧನ್ಯವಾದ. Thank you.
ಎಲ್ರಿಗೂ ನಮಸ್ಕಾರ. ಆಕ್ಚುಲಿ ಫಸ್ಟ್ ದೀಪ್ ಅವ್ರು ಬಂದು ನಂಗೆ ಈ ಸ್ಟೋರಿ ನರೇಟ್ ಮಾಡಿದಾಗ, ಅಂದ್ರೆ ಎಷ್ಟು ಚೆನ್ನಾಗಿ ನರೇಟ್ ಮಾಡಿದ್ರು ಅಂತಂದ್ರೆ, ನಮ್ಗೆಲ್ಲ ಈ ಅಜ್ಜಿ ಕತೆಗಳೆಲ್ಲ ಕೇಳ್ತೀವಲ್ಲ ನಾವು, ಆ ತರ ಒಂದು ಫೀಲ್ ಕೊಡ್ತು ನಂಗೆ. ಸೊ ಅಂದ್ರೆ ಅದೇ ಮೇಜರ್ ರೆಸ್ಪಾನ್ಸಿಬಿಲಿಟಿ ಆಕ್ಚುಲಿ. ಅವ್ರು ಬಂದು ಅಂದ್ರೆ ಪ್ರತಿಯೊಂದು ಡೀಟೇಲ್, ಅಂದ್ರೆ ಒಂದು ಸಣ್ಣ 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 ಪಾತ್ರ, ಸಣ್ಣ ಸಣ್ಣ ಪಾತ್ರಗಳು ಯಾಕಿದಾವೆ ಇದು, ಅದ್ರ ಹಿಂದ್ಗಡೆ ಒಂದು, ಅದರಿಂದ ಎಲ್ಲ ಇದಕ್ಕೂ ಒಂದು ಬ್ಯಾಕ್ ಗ್ರೌಂಡ್ ಸ್ಟೋರಿಗಳೆಲ್ಲ ಇತ್ತು ಅವರಿಗೆ. ಅಂಡ್ ಪ್ರತಿ ಸ್ಟೋರಿಗೂ ನೋಡೋದಾದ್ರೆ ಅದಕ್ಕೆ ಆದಂತ ಒಂದು ಎಸೆನ್ಸ್ ಇರುತ್ತೆ. ಸೊ ನಾವು ಆ ಎಸೆನ್ಸಿಗೆ ಯಾವ ತರ ಅಂದ್ರೆ ಆ ಹಳ್ಳಿ ಆಂಬಿಯನ್ಸ್ ಆಗಿರ್ಬೋದು, ಅದನ್ನೆಲ್ಲ ಯಾವ ತರ ಕಟ್ಕೊಡೋದು ಅಂತಂದೇಳಿ ನಾವು ಅದ್ರ ಬಗ್ಗೆ ಸುಮಾರು ವಿಷಯ ಡಿಸ್ಕಷನ್ ಮಾಡಿ. ಅಂಡ್ ಮೇಜರ್ಲಿ ಆಕ್ಚುಲಿ ನಮ್ಮ ಆರ್ಟ್ ಡೈರೆಕ್ಟರ್ ಬಂದಿಲ್ಲ ಅವರು, ಸರ್ವಣ ಅಂತ. ಅವರು ಸಪೋರ್ಟ್ ಇಲ್ಲ ಅಂದ್ರೆ ಆಕ್ಚುಲಿ ತುಂಬಾನೇ ಕಷ್ಟ ಆಗೋದು. ಯಾಕಂದ್ರೆ ಆ ಹಳ್ಳಿಗಳಲ್ಲಿ ಪ್ರತಿ ಮನೆ ನೀವು ಆಕ್ಚುಲಿ ಏನೇನ್ ನೋಡ್ತಿದ್ದೀರಲ್ಲ, ಆ ಪ್ರತಿ ಮನೆನೂ ಆಕ್ಚುಲಿ ನಾವು ರಿವರ್ಕ್ ಪೇಂಟ್ ಎಲ್ಲ ಮಾಡಿ, ಅಂದ್ರೆ ಅದು ಫುಲ್ ಆಂಬಿಯನ್ಸ್ ಎಲ್ಲ ಕ್ರಿಯೇಟ್ ಮಾಡಿರೋದೆಲ್ಲ ಅದು.
ಅಲ್ಲಿದ್ದಿದ್ದು ಹಳ್ಳಿನಲ್ಲಿದ್ದಿದ್ದು ಮಿನಿಮಮ್ ಸೆಟ್ ಅಲ್ಲಿ ಏನೇನ್ ಸಿಗುತ್ತೋ ಅದನ್ನೆಲ್ಲ ಬಳಸಿ ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಆದಷ್ಟು ಕಡಿಮೆ ಬಜೆಟ್ ಅಲ್ಲಿ. ಇನ್ನೊಂದು ಇವರು ರುದ್ವಿನ್. ಆ ಫಿಲಂ ಅಷ್ಟ್ ಚೆನ್ನಾಗಿ ಕಾಣಕ್ಕೆ ಲೊಕೇಶನ್ ಕಾರಣ. ಅದ್ಭುತವಾದ ಲೊಕೇಶನ್ಸ್. ನಮ್ಗೆ ಸಂಜೆಗೆ ಒಂದೊಂದ್ ಕಡೆ ಒಂದೊಂದ್ ದಿನ ಎಕ್ಸ್ಪ್ಲೋರ್ ಮಾಡೋ ಲೊಕೇಶನ್ಸ್ ನ ತೋರಿಸಿದ್ದು ಇವರು. ಫಿಲಂ ನಿಜವಾಗ್ಲೂ ಅದ್ಭುತವಾಗಿ ಕಾಣಕ್ಕೆ ಅವ್ರದ್ದು ಮೇನ್ ಕಾಂಟ್ರಿಬ್ಯೂಷನ್. ಅದು ಬಿಟ್ಟು ನಮ್ಮ ದೀಪು ಹೇಗೆಂದ್ರೆ 5 ರೂಪಾಯಿ 5 ರೂಪಾಯಿ ಆಕ್ಟಿಂಗ್ ಮಾಡಿದ್ರೆ 5 ರೂಪಾಯಿ ಮಾಡ್ಬೇಕು, 50 ರೂಪಾಯಿ ಮಾಡಿದ್ರೆ 50 ರೂಪಾಯಿ ಮಾಡಿಸ್ಬಿಟ್ಟು ಆಮೇಲೆ 5 ರೂಪಾಯಿ ಅನ್ನೋರು.
ತುಂಬಾ ಚಿಕ್ಕ ಪಾತ್ರ ಆದ್ರೂ ಸಿನಿಮಾ ಕಥೆಯಲ್ಲಿ ತುಂಬಾ ದೊಡ್ಡ ಪಾತ್ರ. ದೀಪು ಅವ್ರಿಗೆ, ರಾಜೇಶ್ ಸರ್ಗೆ ಈ ಒಂದು ಅವಕಾಶಕ್ಕಾಗಿ thank you. And Mahantesh ನನ್ನ ಸ್ನೇಹಿತ, ಒಂದು ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾನೆ, ಅವನಿಗೂ ಕೂಡ ಒಳ್ಳೇದಾಗ್ಲಿ, ಆಲ್ the best. ಇಡೀ ಸಿನಿಮಾ ಗೆಲ್ಲಿ, ಎಲ್ಲರೂ ಸಿನಿಮಾ ಥಿಯೇಟರ್ ಬಂದು ಇದೇ ಸೆಪ್ಟೆಂಬರ್ 19ಕ್ಕೆ arasayyana prema prasanga ನೋಡಿ ಗೆಲ್ಸಿ ಅಂತ ಕೇಳ್ಕೊತೀನಿ.